ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ABC ಐಡಿನ ಯಾವ ರೀತಿ, ಅದು ಕೂಡ ನಿಮ್ಮ ಫೋನಲ್ಲಿ ನೀವೇ ಯಾವ ರೀತಿ Create ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಡಿಗ್ರಿ ಕಲಿತಿರೋ ಪ್ರತಿಯೊಂದು ವಿದ್ಯಾರ್ಥಿಗಳು ಕೂಡ ABC ಐಡಿಯನ್ನು ಕಂಪಲ್ಸರಿಯಾಗಿ Create ಮಾಡ್ಕೊಳ್ಳೇಬೇಕು. ಏನಕ್ಕಂತ ಅಂದರೆ ನಿಮ್ಮ ಪ್ರತಿಯೊಂದು NDA data ಕೂಡ ಇದರಲ್ಲೇ ನಿಮ್ಮದು ಯೂನಿವರ್ಸಿಟಿ ಅಪ್ಡೇಟ್ ಮಾಡೋ ಕಾರಣಕ್ಕೆ ನೀವು ABC ಐಡಿನ Create ಮಾಡ್ಕೊಳ್ಬೇಕು. ಅಷ್ಟೇ ಅಲ್ಲದೆ ABC ID ಬಂದ್ಬಿಟ್ಟು UUCMS ನಲ್ಲಿ ಲಾಗಿನ್ ಆಗುವಾಗ ಕೂಡ ಕೇಳುತ್ತೆ. ಸೊ ಅದಕ್ಕೂ ಕೂಡ ನಿಮಗೆ ABC ID ಬೇಕು ಮತ್ತು ಕಾಲೇಜ್ನಲ್ಲಿ ಕೇಳಿದ್ರು ಕೂಡ ABC ID compulsory ಇರುತ್ತೆ. ಸೊ ABC ಐಡಿನ ಯಾವ ರೀತಿ Create ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ, ತುಂಬ ಈಸಿ ಮೆಥಡಲ್ಲಿ. ಇನ್ನೊಂದು ಏನಂತ ಅಂದರೆ, ನೀವು ABC ಐಡಿನ Create ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಫೋನ್ನಲ್ಲಿ digilocker ಅನ್ನೋ ಒಂದು ಆ್ಯಪ್ ಇರಬೇಕಾಗಿರುತ್ತೆ. ಸೊ ಅದನ್ನು ಪ್ಲೇಸ್ಟೋರ್ನಲ್ಲಿ ಹೋಗ್ಬಿಟ್ಟು, ಇವಾಗ ಸ್ಕ್ರೀನಲ್ಲಿ ಕಾಣಿಸ್ತಿದೆ ನೋಡಿ, ಈ ರೀತಿ ಇರುತ್ತೆ ಆ್ಯಪ್. digilocker ಅಂತ ಪ್ಲೇಸ್ಟೋರ್ನಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸೊ ಆ ಆ್ಯಪ್ ಸಿಗತ್ತೆ. ಆ ಆ್ಯಪ್ನಲ್ಲಿ ನೀವು ABC ಐಡಿನ ಪಡ್ಕೊಳ್ಬೋದು. ಸೊ ABC ಐಡಿನ ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಸೊ ಸ್ಟೆಪ್ ಬೈ ಸ್ಟೆಪ್ ನೀವು ಅದೇ ರೀತಿ ಫಾಲೋ ಮಾಡಿದ್ರೆ 100ಕ್ಕೆ 100% ABC ಐಡಿನ ನೀವು ಪಡ್ಕೊಳ್ಬೋದು ಅಂತ ಹೇಳ್ತಾ ಸೊ ಈ ವಿಡಿಯೋನ ಶುರು ಮಾಡೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ನಾನು ಫಸ್ಟಿಗೆ ಹೇಳಿರೋ ಆ್ಯಪ್ digilocker ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ಬರುತ್ತೆ. ಇಲ್ಲಿ ಕೆಳಗಡೆ ಕಂಟಿನ್ಯೂ ಇನ್ ಇಂಗ್ಲೀಷ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಸ್ಕಿಪ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಸ್ಕಿಪ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನೋಡ್ಬೋದು ಯಾವ ರೀತಿ ಹೋಮ್ ಪೇಜ್ ಓಪನ್ ಆಗುತ್ತೆ ಅಂತ ಈ ರೀತಿ. ಸೊ ಕೆಳಗಡೆ ಗೆಟ್ ಸ್ಟಾರ್ಟೆಡ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆ ಇರಬೇಕು, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ನೋಡಿ, ಟ್ರೈ ಯೂಸಿಂಗ್ ಆಧಾರ್ ನಂಬರ್ ಅಂತ ಇದೆ, ಅದ್ರ ಮೇಲೆ ತಗೊಳ್ಳಿ. ಫೋನ್ ನಂಬರ್ ಮೇಲೆ ಕಂಟಿನ್ಯೂ ಕೊಡಬೇಡಿ, ಟ್ರೈ ಯೂಸಿಂಗ್ ಆಧಾರ್ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಆಧಾರ್ ನಂಬರ್ ಎಂಟರ್ ಕೇಳುತ್ತೆ. ಸೊ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರೋ 12 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಕಂಟಿನ್ಯೂ ಅಂತ ಕೊಟ್ಟು OTPನ ಹಾಕೋದಿರುತ್ತೆ. ಸೊ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರೋ ಫೋನ್ ನಂಬರ್ ಅಲ್ಲ, 12 ಡಿಜಿಟ್ ನಂಬರ್ ಆಧಾರ್ ನಂಬರ್ ಇದೆ ಅಲ್ವಾ, ಸೊ ಅದನ್ನು ಹಾಕಿ. ಸೊ ಅದನ್ನು ಹಾಕಿ ನೀವು ಕಂಟಿನ್ಯೂ ಅಂತ ಕೊಡಬೇಕಾಗಿರುತ್ತೆ. ಸೊ ಕಂಟಿನ್ಯೂ ಅಂತ ಕೊಡಿ. ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೊಬೈಲ್ಗೆ ಒಂದು ಇಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ ಆಧಾರ್ OTP ಅಂತ ಕ್ಲಿಕ್ ಮಾಡಿ. ಕೆಳಗಡೆ ಆಧಾರ್ OTP ಅನ್ನೋ ಆಪ್ಷನ್ ಬರುತ್ತೆ. ಸೊ ಅದ್ರ ಮೇಲೆ ಮಾತ್ರ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಫೋನಿಗೆ, ಅಂದರೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಫೋನಿಗೆ ಒಂದು OTP ಬರುತ್ತೆ. ಏನು ಬಂದರೂ ಇಲ್ಲಿ ಅಲೋ ಅಂತಲೇ ಕೊಡಿ. ಸೊ ಅಲೌಡ್ ಕೊಟ್ಟ ತಕ್ಷಣ ಇಲ್ಲಿ ಆಧಾರ್ OTP ಬರುತ್ತೆ. ಸೊ ಆಧಾರ್ OTPನ ಎಂಟ್ರಿ ಕೇಳಿದ್ರೆ ಎಂಟ್ರಿ ಮಾಡಿ, ಇಲ್ಲ ಆಟೋಮೆಟಿಕ್ ಎಂಟ್ರಿ ತೊಗೊಂಡ್ರೆ ನೋ ಪ್ರಾಬ್ಲಮ್. ಸೊ ವೆರಿಫೈ ಅಂತ ಕೆಳಗಡೆ ಆಪ್ಷನ್ ಇರುತ್ತೆ, ವೆರಿಫೈ ಮಾಡಿ. ಆಮೇಲೆ ಇಲ್ಲಿ ಸೀಕ್ರೆಟ್ ಪಿನ್ ಕೇಳುತ್ತೆ. ಫಸ್ಟ್ ಟೈಮ್ ಯಾರು ರಿಜಿಸ್ಟ್ರೇಷನ್ ಆಗ್ತಿದ್ರಲ್ವ ಅವ್ರಿಗೆ ಸೀಕ್ರೆಟ್ ಪಿನ್ ಕೇಳುತ್ತೆ. ಸೊ ಒಂದು 6 ನಂಬರ್ ನಿಮ್ಗೆ ನೆನಪಿರೋಂಥ 6 ನಂಬರ್ನ ಎಂಟರ್ ಮಾಡಿ. ಅಕಸ್ಮಾತ್ ಮುಂಚೆ ರಿಜಿಸ್ಟ್ರೇಷನ್ ಆಗಿದ್ರೆ ಫಾರ್ಗೆಟ್ ಅಂತ ಕೊಟ್ಟು ಹಾಕಬೇಕಾಗಿರುತ್ತೆ. ಸೊ ಅದನ್ನು ಕೂಡ ನಾನು ಕಾಣಿಸ್ತೀನಿ. ಸೊ ಇವಾಗ ಸದ್ಯಕ್ಕೆ 6 ಸೆಕ್ಯೂರಿಟಿ ಪಿನ್ 6 ನಂಬರ್ನ ನೆನ್ಪಿಟ್ಕೊಳ್ಳೋ ಥರದ್ದು 6 ನಂಬರ್ನ ಈ ರೀತಿ ಎಂಟರ್ ಮಾಡಿ. ಆಮೇಲೆ ಕೆಳಗಡೆ ಕಂಪ್ಲೀಟ್ ಅನ್ನೋ ಆಪ್ಷನ್ ಕೇಳುತ್ತೆ. ಸೊ ಕಂಪ್ಲೀಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಅದೇ ರೀತಿ ಮತ್ತೆ ಫೋನಿಗೆ ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರ್ನ ಎಂಟರ್ ಮಾಡಿ.
ಇಲ್ಲಾಂದರೆ ಇವಾಗ ನೋಡಿ, ಆಲ್ರೆಡಿ ರಿಜಿಸ್ಟರ್ ಮಾಡಿದವರು ಫಾರ್ಗೆಟ್ ಪಿನ್ ಅಂತ ಅದ್ರ ಮೇಲೆ ಕೊಟ್ಟು ಇಲ್ಲಿ ಡೇಟ್ ಆಫ್ ಬರ್ತ್ನ ನೀವು ಎಂಟರ್ ಮಾಡ್ಕೊಳ್ಬೇಕು. ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ಡೇಟ್ ಆಫ್ ಬರ್ತ್ ಇದೆ ಅಲ್ವಾ, ಅದೇ ರೀತಿ ಎಂಟರ್ ಮಾಡಿ. ಸೊ ಇದು ಆಲ್ರೆಡಿ ರಿಜಿಸ್ಟರ್ ಆದವ್ರಿಗೆ ಫಾರ್ಗೆಟ್ ಕೇಳತ್ತೆ ಪಿನ್ನು. ಸೊ ಅಲ್ಲಿ ಮಾತ್ರ ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಿ, ವೆರಿಫೈ ಕೊಟ್ಟು ಬೇಕಾಗಿರೋ ಪಿನ್ನ ಎಂಟರ್ ಮಾಡಿ, ಫೋನ್ ನಂಬರ್ನ ಹಾಕಿ OTP ತೊಗೊಳ್ಳೋದಿರುತ್ತೆ. So very simple. Date of birth ಹಾಕಾದ್ಮೇಲೆ ಮತ್ತೆ ನಿಮಗೆ ಪಿನ್ ಕೇಳುತ್ತೆ. ಸೊ ನಿಮಗೆ ಬೇಕಿರೋ 6 ನಂಬರ್ನ ಪಿನ್ನ ಹಾಕಿ, ಇಲ್ಲಾಂದರೆ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಸೊ OTPನ ಹಾಕಿ ಅಷ್ಟೇ, ವೆರಿ ಸಿಂಪಲ್. ಸೊ ನೀವು OTP ಹಾಕಿ ನೀವು ಕಂಪ್ಲೀಟ್ ಆಪ್ಷನ್ನ ಕೊಟ್ಟು ಸೆಕ್ಯೂರಿಟಿ ಪಿನ್ ಎಲ್ಲ ಕಂಪ್ಲೀಟ್ ಆಪ್ಷನ್ ಕೊಟ್ಟ ತಕ್ಷಣ ನಿಮಗೆ ಡಿಜಿಲಾಕರ್ ಓಪನ್ ಆಗುತ್ತೆ. ಸೊ ವೆರಿ ಸಿಂಪಲ್, ಅರ್ಥ ಆಯ್ತು ಅನ್ಸುತ್ತೆ. ಒಟ್ಟಿನಲ್ಲಿ ಇಲ್ಲಿ OTP ಮತ್ತು ಸೆಕ್ಯೂರಿಟಿ ಪಿನ್ ಎಂಟರ್ ಮಾಡೋದು ಅಷ್ಟೇ ಲಾಗಿನ್ ಆಗುವಾಗ. ಇದು ಫಸ್ಟ್ ಪ್ರೊಸೆಸ್ ಆಗಿರುತ್ತೆ. ಇಲ್ಲಿ OTP ಅಥವಾ ಸೆಕ್ಯೂರಿಟಿ ಪಿನ್ನ ಎಂಟರ್ ಮಾಡೋ ತಕ್ಷಣ ಕಂಪ್ಲೀಟ್ ಅನ್ನೋ ಆಪ್ಷನ್ ಕೊಟ್ಟ ತಕ್ಷಣ ಈ ರೀತಿ ನಿಮಗೆ ಡಿಜಿಲಾಕರ್ ಓಪನ್ ಆಗುತ್ತೆ. ಹೋಮ್ ಪೇಜ್ ನೋಡ್ಬೋದು ಇವಾಗ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಸೊ ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಾಗ ಕೆಳಗಡೆ ಸರ್ಚ್ ಅನ್ನೋ ಒಂದು ಆಪ್ಷನ್ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಸರ್ಚ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ್ಮೇಲೆ ಮೇಲ್ಗಡೆ ಸರ್ಚ್ ಫಾರ್ ಡಾಕ್ಯುಮೆಂಟ್ಸ್ ಅನ್ನೋ ಆಪ್ಷನ್ ಇನ್ನೊಂದು ಕಾಣಿಸ್ತಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಮೇಲ್ಗಡೆ ಇನ್ನೂ ಸರ್ಚ್ ಫಾರ್ ಡಾಕ್ಯುಮೆಂಟ್ಸ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ಸಿಂಪಲ್ ಆಗಿ ಇಲ್ಲಿ ನೋಡಿ, ನಾನು ಸರ್ಚ್ ಮಾಡ್ತಿದ್ದೀನಿ APPAR ಅಂತ. ಸಾರಿ, APPAR ಅಲ್ಲ, ಕಾಣಿಸ್ತೀನಿ ನೋಡಿ ಇವಾಗ APAAR ಆಗಿರುತ್ತೆ ಅದು. ನೀವು ಅದೇ ರೀತಿ ಸರ್ಚ್ ಮಾಡಿ, APAAR ಅಂತ ಸರ್ಚ್ ಮಾಡಿ. ಸೊ ಸರ್ಚ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಅಪ್ಪರ್ ID Delhi ಅಂತ ಕಾಣುತ್ತೆ. ಸೊ ಈ ಅಪ್ಪರ್ ID ಮತ್ತು ABCID ಎರಡು ಒಂದೇ. ಸೊ ಅಪ್ಪರ್ ID ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವಾಗ APAAR ಆದಮೇಲೆ ಅಪ್ಪರ್ ID ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಆಮೇಲೆ ನಿಮ್ಮ ಜೆಂಡರ್ ಎಲ್ಲ ಕೇಳುತ್ತೆ. ಸೊ ಇಲ್ಲಿ ಎಲ್ಲ ನೋಡ್ಕೊಳ್ಬೋದು. ಸೊ ನೋಡ್ಕೊಂಡಾದ್ಮೇಲೆ ಕೆಳಗಡೆ ಐಡೆಂಟಿಟಿ ವ್ಯಾಲ್ಯೂ ಅಂತ ಕೇಳುತ್ತೆ. ಐಡೆಂಟಿಟಿ ವ್ಯಾಲ್ಯೂದಲ್ಲಿ ಏನು ಹಾಕಬೇಕಂತ ಅದನ್ನು ನಿಮಗೆ ಹೇಳ್ತೀನಿ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕಿರುತ್ತೆ, ಅಂದರೆ UCMS number, ಅಥವಾ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದರೆ ಕಾಲೇಜ್ನಲ್ಲಿ ಕೇಳಿ ಅಲ್ಲಿ ಎಂಟರ್ ಮಾಡಿ. ಆಮೇಲೆ ಕೆಳಗಡೆ ಇದು ಐಡೆಂಟಿಫಿಕೇಷನ್ ಟೈಪ್ ಬಂದುಬಿಟ್ಟು ರಿಜಿಸ್ಟ್ರೇಷನ್ ನಂಬರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ರಿಜಿಸ್ಟ್ರೇಷನ್ ನಂಬರ್ ಅಂತ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಸೆಲೆಕ್ಟ್ ಅಡ್ಮಿಷನ್ ಇಯರ್ ಅಂತ ಕೇಳುತ್ತೆ. ಸೆಲೆಕ್ಟ್ ಅಡ್ಮಿಷನ್ ಇಯರಲ್ಲಿ ನಿಮ್ದು ಯಾವ ಇಯರ್ನಲ್ಲಿ ನೀವು ಕಾಲೇಜ್ ಅಡ್ಮಿಷನ್ ಮಾಡಿದ್ದೀರಾ ಅದನ್ನು ಹಾಕಬೇಕಿರುತ್ತೆ. ಎಕ್ಸಾಂಪಲ್ ಇವಾಗ ಈ ವರ್ಷ ಆಗಿದ್ರೆ 2025, 24 ಆಗಿದ್ರೆ 24, 23 ಆಗಿದ್ರೆ 23, ಯಾವ ಇಯರಲ್ಲಿ ಅಡ್ಮಿಷನ್ ಆಗಿದೆ ಅದರಲ್ಲಿ ನೀವು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಿರತ್ತೆ. UCMSನಲ್ಲಿ 21, 23, 24, 25 ಅಂತ ಬರುತ್ತೆ ನೋಡಿ, ಅದನ್ನೇ ಹಾಕಿಟ್ಟು ಅದರಲ್ಲೇ ಗೊತ್ತಾಗುತ್ತೆ. ಆಮೇಲೆ ಸೆಲೆಕ್ಟ್ ಸ್ಟೂಡೆಂಟ್ ಲಾಸ್ಟ್ ಆಪ್ಷನ್ ಏನು ಬರುತ್ತೆ ಅಂತಂದರೆ ನಮ್ಮ ಕಾಲೇಜ್ ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಮೇಲ್ಗಡೆ ಸರ್ಚ್ ಬಾಕ್ಸ್ ಕಾಣಿಸ್ತಿದೆ ನೋಡಿ, ಇಲ್ಲಿ ಈ ಸರ್ಚ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಎಕ್ಸಾಂಪಲ್ ಇವಾಗ ನಮ್ಮದು ಧಾರವಾಡ ಯೂನಿವರ್ಸಿಟಿ ಆಗಿದ್ದರೆ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಅಂತ ಸರ್ಚ್ ಮಾಡಿದ್ರೆ ಆಟೋಮೆಟಿಕ್ಲಿ ಬರ್ತದೆ. ಅದೇ ರೀತಿ ಕುವೆಂಪು ಯೂನಿವರ್ಸಿಟಿ ಅಂದರೆ ಕುವೆಂಪು ಯೂನಿವರ್ಸಿಟಿ ಬರುತ್ತೆ. ಮೈಸೂರು ಯೂನಿವರ್ಸಿಟಿ, ನಿಮ್ದು ಯಾವ ಯೂನಿವರ್ಸಿಟಿ ಆಗಿರುತ್ತೆ ಅಲ್ವೋ ಕಾಲೇಜ್, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಓಕೆನಾ? ಇವಾಗ ನಾನು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಗೆಟ್ ಡಾಕ್ಯುಮೆಂಟ್ ಅಂತ ಇದೆ. ಸೊ ಗೆಟ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಆಟೋಮೆಟಿಕ್ಲಿ ಏನಾಗುತ್ತೆ ಅಂದರೆ ಈ ರೀತಿ ಅಪ್ಪರ್ ID ಅಂತ ಬರುತ್ತೆ, ಫೆಚಿಂಗ್ ಅಂತ ಬರುತ್ತೆ. ಸೊ ಅವಾಗ ನೀವು ಓಪನ್ ಮಾಡಬೇಡಿ, ಮೇಲ್ಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿ ಇಲ್ಲಿ ರಿಫ್ರೆಶ್ ಬಟನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇವಾಗ ಪೂರ್ತಿ ಓಪನ್ ಆಗುತ್ತೆ ನೋಡಿ. ಸೊ ಈ ರೀತಿ ಇವಾಗ ನಾನು ಕಾಣಿಸ್ತಿದ್ದೀನಿ.
ಇಲ್ಲಿ ನೋಡಿ, ಕೆಳಗಡೆ ಅಪಾರ್ ID ಅಂತ ಕಾಣಿಸ್ತಿದೆ. ಸೊ ನಿಮಗೂ ಇದೇ ರೀತಿ ಬರುತ್ತೆ. ಸೊ ಈ ಅಪಾರ್ ID ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ABC ID ಆಗಿರುತ್ತೆ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಇಲ್ಲಿ ಅಪಾರ್ ID ಅಂತ ಬಂತು, ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್ಸ್ ಅಂತ. ಸೊ ಇದೇ APAAR ID ABC ID ಆಗಿರುತ್ತೆ. ಸೊ ಇದೇ ABC IDನ ತೊಗೊಂಡ್ಬಿಟ್ಟು ನೀವು UCMSನಲ್ಲಿ ಯೂಸ್ ಮಾಡ್ಕೊಳ್ಬೋದು. ಮತ್ತು ಕಾಲೇಜ್ನಲ್ಲಿ ಕೇಳಿದ್ರೆ ಇದೇ ABC IDನ ಕೊಡ್ಬೋದು. ಸೊ ಓಕೆನಾ? ಇಷ್ಟೇ, ವೆರಿ ಸಿಂಪಲ್ ABC ID. ಈ ರೀತಿ ನೀವು ನೀವೇ ಸ್ವತಃ ಫೋನಲ್ಲಿ digilocker ಓಪನ್ ಮಾಡಿ ಈ ರೀತಿ ನೀವು ನಿಮ್ಮ IDನ ನೀವು ಕಂಡು ಹಿಡ್ಕೊಳ್ಬೋದು, ತಗೊಳ್ಬೋದು. ಸೊ ಇದನ್ನು ಯೂಸ್ ಮಾಡಿ ನೀವು UCMSನಲ್ಲಿ ಕೂಡ ಇದನ್ನು ಹಾಕಿ ಸಬ್ಮಿಟ್ ಮಾಡ್ಬೋದು. ಮತ್ತು ಕಾಲೇಜ್ನಲ್ಲಿ ಕೇಳಿದ್ರೆ ಇದೇ ABC ID ಆಗಿರುತ್ತೆ. ಸೊ ಇದಕ್ಕೆ ABC ID ಅಂತಾರೆ, ಅಪಾರ್ ID ಕೂಡ ಇದಕ್ಕೆ ಅಂತಾರೆ. ಸೊ ಇದು ಯಾರಿಗೆ ಇನ್ನೂ ಡೌಟ್ಸ್ ಇದ್ದರೆ ಅವ್ರು comment ಬಾಕ್ಸ್ನಲ್ಲಿ comment ಮಾಡಿ. ಅಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಜಾಯ್ನ್ ಆಗೋರು ಜಾಯ್ನ್ ಆಗಿ. ಯಾಕಂತಂದರೆ ವಾಟ್ಸಪ್ ಗ್ರೂಪ್ನಲ್ಲಿ ಜಾಬ್ ಅಪ್ಡೇಟು, scholarship ಅಪ್ಡೇಟು ಮತ್ತು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಎಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ಸೊ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.